ಬಾರ ಬಾರ. ಈ ಕೆಲ ದಿನಗಳ ಹಿಂದೆ ಏನು ತಮಿಳು ನಟ ಕಮಲ್ ಹಾಸನ್ನು ಅವನದ್ಯಾವುದೋ ಖಾಸಗಿ ಕಾರ್ಯಕ್ರಮಕ್ಕೆ ಚೆನ್ನೈಗೆ ಬಂದು ಆ, ಚೆನ್ನೈಗೆ ಬಂದು ಅಲ್ಲಿ ತಮಿಳಿನಿಂದಲೇ ಕನ್ನಡ ಹುಟ್ಟಿರೋದು ಅಂತೇಳಿ ಅವನು ಯಾವುದೋ ಧ್ವನಿ ಚಿತ್ರದ ಧ್ವನಿ ಸುರುಳಿಗೆ ಬಂದಂಥವನು. ಅವ್ನ ಕೆಲಸ ಮಾಡ್ಕೊಂಡು ಅವನು ಹೋಗಬೇಕಿತ್ತು. ಅಷ್ಟು ಬಿಟ್ಟು ಬ್ಯಾಳಿನ ವಿಚಾರನ ಮಾತಾಡಿ ಕನ್ನಡಿಗರ ಕೋಪಕ್ಕೆ ತುತ್ತಾಗಿದ್ದಾನೆ. ಕರ್ನಾಟಕದಾದ್ಯಂತ ಪ್ರತಿಭಟನೆಗಳು ಮಾಡಿ ಕ್ಷಮೆ ಕೇಳು ಅಂತ ಹೇಳೋದು ಕೇಳದೇ ಇರತಕ್ಕಂಥವನು. ಅಷ್ಟೇ ಅಲ್ಲದೆ ಘನ ನ್ಯಾಯಾಲಯ ಕೂಡ ಆತನಿಗೆ ಕ್ಷಮೆ ಕೇಳಬೇಕು ಅಂತೇಳಿ ತಾಕೀತು ಮಾಡಿದೆ. ನೀನು ಕ್ಷಮೆ ಕೇಳದೆ ಹೋದರೆ ಕನ್ನ ಕರ್ನಾಟಕದಲ್ಲಿ ನಿನ್ನ ಚಿತ್ರವನ್ನು ಯಾಕಪ್ಪ ಹಾಕಬೇಕು ಅನ್ನೋದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಆತ ನ್ಯಾಯಾಲಯಕ್ಕೂ ಗೌರವ ಕೊಡದೆ ಇಲ್ಲಿವರೆಗೂ ಕೂಡ ಕ್ಷಮೆ ಕೇಳಿಲ್ಲ. ಆದ ಕಾರಣ ನಾವು ಇವತ್ತು ಅವನು ಬಂಧಿಸಬೇಕು ಅಂತೇಳಿ ಆ, ಶಿವಮೊಗ್ಗ ವರಿಷ್ಠಾಧಿಕಾರಿಗಳಿಗೆ ಒಂದು ದೂರು ಕೊಟ್ಟಿದ್ದೀವಿ. ಆತನಿಗೆ ಜ್ಞಾನ ವಿದ್ಯಾಭ್ಯಾಸದ ಕೊರತೆ ಇದೆ. ನಾವು ಹೇಳೋದಾದರೆ ಆತನಿಗೆ ವಿದ್ಯಾಭ್ಯಾಸ ಬೇಕು ಅಂತ ಹೇಳಿದ್ರೆ ಅವನು ನಮ್ಮನ್ನು ಸಂಪರ್ಕಿಸಿದ್ರೆ ಆ, ವಿದ್ಯಾಭ್ಯಾಸದಲ್ಲಿ ಮುಂದುವರಿಲಿಕ್ಕೆ ಇಡೀ ಖರ್ಚು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಆ, ಜಿಲ್ಲಾ ಘಟಕ ಶಿವಮೊಗ್ಗ ಏನಿದೆ ಅವನ ಖರ್ಚನ್ನೆಲ್ಲ ನಾವು ನೋಡಿಕೊಂಡು ವಿದ್ಯಾಭ್ಯಾಸ ಕೊಡಿಸ್ತೀವಿ. ಅನ್ಯ ಭಾಷಿಗರಿಗೆ ಆ, ನೋವು ಮಾಡ್ತಕ್ಕಂಥ ಕೆಲಸ ನಾವು ಮಾಡೋದು ನಿಲ್ಲಿಸಿಬಿಟ್ಟು ಅವನ ಕೆಲಸವನ್ನು, ಅವನ ಕುಟುಂಬವನ್ನು ಅವನು ಸರಿದಾರಿಗೆ ತೊಗೊಂಬಂದು ಅವನ ಜೀವನ ಮಾಡ್ತಕ್ಕಂಥದ್ದು ಮಾಡಬೇಕು. ಈ ಕೂಡಲೇ ಆತನನ್ನು ಬಂಧಿಸಿ ಅನ್ಯರಿಗೆ ಇದೊಂದು ಪಾಠ ಆಗಬೇಕು ಅಂತೇಳಿ ಆಗ್ರಹಿಸ್ತಿದ್ದೀವಿ. ಆ, ನೋಡಿ, ಇವತ್ತು ನ್ಯಾಯಾಲಯದ ಮೇಲೆ ನಾವು ನಂಬಿಕೆ ಇಡ್ಬೋದು ಅಂತಕ್ಕಂಥ ಒಂದು ಭರವಸೆ ಬಂದಿದೆ. ಕೋ ನ್ಯಾಯಾಲಯ ಏನು ಮಾಡಿದೆ, ಆತನಿಗೆ ಸಮಯ ಕೊಟ್ಟಿದೆ. ಹತ್ತನೇ ತಾರೀಕುವರೆಗೂ ಆತನ ಆ, ಒಂದು ಏನು ವಾದ ವಾದವನ್ನು ಮುಂದೂಡಿದೆ. ಅಷ್ಟೇ ಅಲ್ಲದೆ ಚಲನಚಿತ್ರ ಕೂಡ ಬಿಡುಗಡೆಗೆ ಮುಂದಿನ ದಿನಾಂಕಕ್ಕೆ ಹಾಕಬೇಕು ಅಂತ ಆತನಿಗೆ ತಾಕೀತು ಮಾಡಿದೆ. ಇದು ನ್ಯಾಯಾಲಯದಲ್ಲಿ ಕನ್ನಡಿಗರಿಗೆ ಸಿಕ್ಕಂಥ ಜಯ ಅಂದರೆ ತಪ್ಪಾಗಲಾರದು. ಮಾಡಿ ದುಡ್ಡು ಉಣ್ಣೋ ಮಾರಾಯ ಅಂತ ಹೇಳ್ದಂಗೆ ಆತ ಮಾಡ್ಕೊಂಡಿರೋ ತಪ್ಪಿಗೆ ಕನ್ನಡದಲ್ಲಿ ರಿಲೀಸ್ ಆಗಲಿಲ್ಲ ಅಂದ್ರೆ ನಾವೆಲ್ಲೂ ಬೇರೆ ಕಡೆ ಮಾಡಲ್ಲ ಅಂತ ಕೂಡ ನಿರ್ಮಾ ನಿರ್ಮಾಪಕರು ಕೂತಿದ್ದಾರೆ. ಅವನ ದುರಾದೃಷ್ಟ, ಆ, ಎಲ್ಲೋ ಬೇರೆ ರಾಜ್ಯದಲ್ಲೂ ಹೇಗೋ ನಡ್ಕೊಂಡು ಹೋಗೋದೇನೋ, ಆದರೆ ಮಾಡಿರೋ ಪಾಪ ಕರ್ಮ ತುಂಬಿರೋ ತುಂಬಿ ತುಳುಕ್ತಿರುವಾಗ ಎಲ್ಲ ಕಡೆಯಿಂದ ಶಿಕ್ಷೆ ಅಂತೆ. ಆ, ಇಷ್ಟಾದ್ರೂ ತಿದ್ಕೊಳ್ಳೋ ಗುಣ ಬಂದಿಲ್ಲ ಅಂತ ಹೇಳಿದ್ರೆ ಭಾಳ ನೀಚ ಇದ್ದಾನೆ ಆತ. ಹಾಗಾಗಿ ಈ ಕೂಡಲೇ ಅವನನ್ನು ಬಂಧಿಸಬೇಕು. ಸಮಯ ಕೊಡದೆ ಬಂಧಿಸ್ಬಿಟ್ಟು ಆತನಿಗೆ ಆ, ಒಂದು ಶಾಸ್ತಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಮಂಜುನಾಥ್ ಎಸ್ಕೋಟಿಯನ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ.